ಈ ಸೀತಾರಾಮ್ಗೆ ಯಾಕೆ ಕರೆದು ಅಂತ ನನಗೆ ಗೊತ್ತಿಲ್ಲ. ನಾನೇ ಮೇನ್ ಶತ್ರು ಇಲ್ಲಿವರೆಗೂ. ಸುಮಾರು 77 78ನೇ ಇಸ್ವಿಯಿಂದ 83ರಿಂದ ದೊಡ್ಡ ಶತ್ರು ನಾನೇ. ಅವ್ರ ಎಲ್ಲಾ ವ್ಯವಹಾರದಲ್ಲೂ ಕೂಡ ನಾನೇ ಶತ್ರು. ಅದ್ಯಾಕೆ ಅಂತ ಹೇಳಿ ಅದಕ್ಕೆ ಕರೆದ್ಬಿಟ್ರು ಏನೋ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ನೀವು ಕರೆದಿದ್ದು ಏನಕ್ಕೆ ಅಂತ ಗೊತ್ತಿಲ್ಲ. ಆಮೇಲೆ ಗೊತ್ತಾಯ್ತು, ಕೇಳದೆ ಕಪ್ಪಡ್ದು, ಇಲ್ಲಪ್ಪ ಒಂದು ಗುಟ್ಟಿದೆ ಅಂತ ಅಂದ್ರೆ. ಏನು ಗುಟ್ಟು ಅಂತ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೋ ಇಲ್ವೋ ಅನುಮಾನ ಇದೆ, ಎಷ್ಟೇ ಸ್ನೇಹಿತರಿದ್ರು ಕೂಡ. ಅಕಸ್ಮಾತ್ ಅವ್ರು ಬರ್ತಿದ್ರೆ ಜನಕ್ಕೆ ಹೇಳ್ಕೊಂಬಿಟ್ಟಿದ್ದೀನಿ ನಾನು ಮುಖ್ಯಮಂತ್ರಿಗಳು ಬರ್ತಾರೆ ಅಂತ. ನೀನಾದ್ರೂ ಇದ್ರೆ ಅವರೇ ಕಂಡ್ರಿ ಬಂದಿದ್ದು ಮುಖ್ಯಮಂತ್ರಿನ ನಾನು ಹೇಳಿದ್ದು ಅಂತ ಅಂತಾರೆ ಅಂತ. ಸ್ನೇಹಿತನಿಗೆ ಅಷ್ಟು ಶತ್ರುತ್ವ ಇಟ್ಕೊಂಡು ನಾನು ಒಳ್ಳೇದ್ ಮಾಡ್ಲಿಲ್ಲ ಅಂತಂದ್ರೆ ಭಗವಂತ ಮೆಚ್ತಾನ ಅಂತ ಹೇಳಿ, ಆ ಮುಖ್ಯಮಂತ್ರಿಗಳು ಬರ್ತಾರೆ ಅಂತ ಗೊತ್ತಾದ್ರೂ ನಾನು ಬಂದಿದ್ದೀನಿ ಅಂತ ಅಂದ್ರೆ ನನ್ನ ನಿಯತ್ತು ನೋಡಿ ಆ ಮತ್ತೆ ಸ್ನೇಹಿತನ ಅಂತ. ನೀವು ಅದಕ್ಕೆ ಯೋಚನೆ ಮಾಡಿ. ಸ್ವಲ್ಪ ಜೋರ ಈ ಬೌದ್ಧಿಕ ಪ್ರಜ್ಞೆ ಜಾಸ್ತಿ ಇರೋರ್ನ ಕರ್ಸ್ಬಿಟ್ರೆ ಚಪ್ಪಾಳೆ ಹೊಡೆಯಲ್ಲ. ನೀನ್ ಬೇರೆಯವ್ರನ್ನು ಸ್ವಲ್ಪ ಕರ್ಸ್ಬೇಕಾಯ್ತು, ಹೊಡೆಯರಿ ಚಪ್ಪಾಳೆ ಜೋರಾಗಂತ. ಸೀತಾರಾಮ ನನ್ನ ನೆಂಟು 83ರಿಂದ ಇದ್ದಕ್ಕಿದ್ದಾಗ MLAನೂ ಆದೆ. ಆಕ್ಚುಲಿ MLA ಆಗ್ಬೇಕಾಗಿದ್ದು ಒಂದು ಸೀತಾರಾಮ. ಗೌರಿಬಿದನೂರಿನಲ್ಲಿ ಅವತ್ತಿನ ಕಾಲದಲ್ಲಿ ಹೆಗಡೆಯವರು ರಾಜೀನಾಮೆ ಕೊಟ್ಟು ಚುನಾವಣೆಗೆ ಹೋದಾಗ ನಮ್ಮ ನಾಯಕರು ಸಿದ್ದರಾಮಯ್ಯನವರು ಇಂಡಿಪೆಂಡೆಂಟ್ ಆಗಿ ಗೆದ್ದು, ಆಮೇಲೆ ಕಾವಲು ಸಂಸ್ಥೆ ಅಧ್ಯಕ್ಷರಾಗಿ, ಅದಾದ್ಮೇಲೆ 85ರಲ್ಲಿ ಅವ್ರ ಚುನಾವಣೆಯಲ್ಲಿ ನಾನು ಕೂಡ ಅವ್ರಿಗಿಂತ ಸ್ವಲ್ಪ 2 ವರ್ಷ ಜೂನಿಯರ್ ಅಷ್ಟೇ, ಸೀನಿಯರ್ ನಾನು ಕೂಡ. ವಯಸ್ಸಲ್ಲಿ ಇನ್ನೂ ಚಿಕ್ಕವನು, ಅವ್ರಿಗೆ 75 ದಾಟಿದೆ, ನನಗೆ ಇನ್ನೂ 71, ಸೀತಾರಾಮ್ಗೆ 74 ಅಂತ ಕಾಣಿಸುತ್ತೆ. ಹಾಗಾಗಿ ಆ ತರದ ಸಮಕಾಲೀನರು. ಗಂಭೀರವಾದ ರಾಜಕಾರಣಿ ಏನಾಗಿರ್ಲಿಲ್ಲ ನಾನು ಮುಂಚೆ, ಅನಿರೀಕ್ಷಿತವಾಗಿ ರಾಜಕಾರಣಿ ಆದೆ. ಸಣ್ಣದೊಂದು ಘಟನೆ, ನನ್ನ ಅವರ ಸ್ನೇಹ ಶತ್ರುತ್ವ ಹೇಗೆ ಅಂದ್ರೆ, MLA ಆಗ್ಬೇಕಾಗಿತ್ತು, ಬಹುತೇಕ ಅವರಿಗೆ ಕಾಯವಾದಂತ ಸ್ಥಿತಿ ಇದ್ದಿದ್ದು. ಅವರಲ್ಲಿ ಏನಾಯ್ತು, ರಾಮಕೃಷ್ಣ ಹೆಗ್ಡೆ ಅವರು ಒಂದು ಬ್ರಾಹ್ಮಣ ನನ್ನ ಜಾತಿ ಕೊಡ್ಬೇಕೋ ಬೇಡವೋ ಅನ್ನೋ ಗೋಜಲಿತ್ತು ಅಂತ ಕಾಣಿಸುತ್ತೆ. ಅವತ್ತು ರಾಮಕೃಷ್ಣ ಹೆಗ್ಡೆ ಅವರು ಯಾರು ನಿಂತರು ಗೆಲ್ಲುವಂತ ವಾತಾವರಣ ಬೇರೆ ಇತ್ತು, ಅಂತ ಒಂದು ದೊಡ್ಡ ನಾಯಕತ್ವ ಇತ್ತು. ಅದ್ರ ಜೊತೆ ಒಳಗಡೆ ಅಲ್ಲಿ 5 ಜನ ಜಗಳಕ್ಕೆ ಬಂದ್ಬಿಟ್ರು ಒಬ್ರಿಗೊಬ್ರು, ನನಗೆ ನನಗೆ ಅಂತ. ಇವರು ಮುನ್ಸಿಪಲ್ ಪ್ರೆಸಿಡೆಂಟ್ ವೆಂಕಟರಮಣಪ್ಪ, ನಾಗಯ್ಯನವರು, ಶ್ರೀನಿವಾಸ ಮೂರ್ತಿ, ಇನ್ನು ಯಾರು ಜಗಳಕ್ಕೆ ಬಂದ್ರು. ಆಗ ನನಗೆ ಎಲ್ಲೋ ಮದ್ರಾಸ್ನಲ್ಲಿ ಆನಂದವಾಗಿದ್ದೆ, ಎರಡೆರಡು ಪಿಕ್ಚರ್ಗಳು ಶೂಟಿಂಗ್ ಮಾಡಿ, ನನಗೂ ಏನೂ ಸಂಬಂಧ ಇಲ್ಲ. 1985 ಹತ್ತತ್ರ ಫೆಬ್ರವರಿ ಮಾರ್ಚ್ ಇರ್ಬೋದು. ಇದಕ್ಕೆ ಫೋನ್ ಬಂತು, ಈ ನಾಗರಾಜ ಮೂರ್ತಿ, BL Shankar ಎಲ್ಲ ಸೇರ್ಕೊಂಡು ನನ್ನ ಗೆಳೆಯರು. ವಿಚಿತ್ರ ಇದು, ಯಾರು ಏನಾಗ್ಬೇಕು ಅದಾಗ್ಲಿಲ್ಲ, ಯಾರು ಏನಾಗ್ಬಾರ್ದು ಅದಾಗ್ಬೋದ್ರು ಅಂತ. ಅವ್ರು ರಾಜಕಾರಣಿ ಆಗ್ಬೇಕಾಯ್ತು, ನಾನಾದೆ, 3 ಸತಿ ಆದೆ. ಬೈ ಚಾನ್ಸ್ ಅವ್ರಾಗಿದ್ರೆ ನಾನು ಇನ್ನೂ 3 ಸತಿ ಆಗ್ತಿದ್ದು, ನಾನೇನ್ ಮಾಡ್ಲಿ, ಈಗ ಏನು ಮಾಡಕ್ಕೆಲ್ಲ, ವಯಸ್ಸಾಗೋಗಿದೆ. ಆದ್ರೆ ಅಂತ ಎಂತ ವ್ಯಕ್ತಿತ್ವ ಇತ್ತು ಅಂದ್ರೆ, ಆ 5 ಜನ ಜಗಳ ಮಾಡ್ಕೊಂಡಾಗ ನನ್ಗೆ ಒಡ್ಸಕ್ ದೊಣ್ಣೆ ಹಿಡ್ಕೊಂಡು ಬಂದಿದ್ರು ಅವ್ರ ಊರಿಂದ. ದೊಂಡೆ ಬಾವಿ ಹತ್ರ ಒಂದು 500 ಜನ ಸೇರ್ಸ್ಕೊಂಡು ಹೊಡಿಯಕ್ ಬಂದಿದ್ರು ಸರ್ ನನ್ಗೆ, ಯಾವ ನೀನ್ ಬರಕಿಲ್ಲಿ, ನಿನಗೇನ್ ಕೆಲಸ ಇದೆ. ನಾನು ಹೇಳ್ದೆ ಅಮಾಯಕ, ಅದು ತೆಲುಗು ನನಗೆ ಗೊತ್ತಿಲ್ಲ, ದೊಂಗನ ಕೊಡ್ಕ ಅಂತಾರೆ, ಅಂದ್ರೆ ಏನು ಅಂತಾನೂ ಗೊತ್ತಿಲ್ಲ ನನಗೆ. ಅದು ಐಡಿಯಾನೇ ಇಲ್ಲ. ಆಮೇಲೆ ಕೈಗೆ ಮುಗಿದ, ಇಲ್ಲಪ್ಪ ನನಗಿಲ್ಲ ಬಾವಿ ತಳ್ಳವ್ರೆ, ನನ್ನ ಅಲ್ಲಿಂದ ಕರ್ಕೊಂಬಂದವ್ರೆ, ನಾವನಿ ಬೇಕು, ತಾಲೂಕ್ ಪಂಚಾಯತಿಗೂ ಹೋಗಿಲ್ಲ, ಇದನ್ನ ಕಟ್ಕೊಂಡು ನಾನೇನ್ ಮಾಡ್ಲಿ, ಕೊಟ್ಬಿಡ್ತೀನಿ ಬೇಡಮ್ಮ. ಅದ್ಯಾವ್ದೋ TAPCM ಆಫೀಸಿಗೆ ಕರ್ಕೊಂಡು ಹೋದ್ರು. ಹೋಗ್ತಾ ಏಕ ತೆಲುಗಿನಲ್ಲಿ ಬೈಕೊಂಡು ಹೋಗ್ತಾರೆ, ನನಗೆ ಏನು ಅರ್ಥ ಆಗ್ಲಿಲ್ಲ. ಅಮಾಯಕ ತರ ಸುಮ್ನೆ ಕೂತಿದ್ದು. ಹೋಗೋ ಹೊತ್ತಿಗೆ ನನ್ನ ಮೇಲೆ ಕನಿಕರ ಬಂತು ಒಂದ್ ಸ್ವಲ್ಪ, ಏನಂದ್ರೆ ಇವನು ಅಮಾಯಕ ರೀ, ಏನ್ ಪಾಪ ಗೊತ್ತಿಲ್ಲ, ಯಾರೋ ಹತ್ರ ಹೇಳ್ಬಿಟ್ಟಿದ್ದಾರೆ, ಎಗ್ಡೇನ್ ಬೈಕೊಂಡ್ರು. ಅಲ್ಲೋಗಿ ಬರ್ಸ್ಕೊಂಡ್ರು ನನ್ನ ಕೈಲಿ, ನನಗಿದು ಬೇಕಾಗಿಲ್ಲ, ಯಾರಿಗೆ ಬೇಕಾದ್ರೂ ನೀವು ಕೊಡ್ಬೋದು ಅಂತ. ನಾನು ಬರ್ಕೊಟ್ಟೆ, ನನಗೆ ಶೂಟಿಂಗ್ ಹೋಗ್ಬೇಕಾಯ್ತು, ನನಗೆ ಇದು ಬೇಕು ಇರ್ಲಿಲ್ಲ ಅವಾಗ. ಅಷ್ಟೊತ್ತಿಗೆ ವಾಪಸ್ ಬರ್ಬೇಕಾದ್ರೆ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ನೀವು ಬರೋ ಹೊತ್ತಿಗೆ ಒಬ್ಬನ್ನ ತೀರ್ಮಾನ ಮಾಡ್ಕೊಂಡು ಬನ್ನಿ, 6 ಜನ ಕಿತ್ತಾಡಿದ್ರೆ ನಿಮ್ಗೆ ಕೊಡಕ್ಕಾಗಲ್ಲ, ಚಂದ್ರುಗೆ ಕೊಡ್ಬೇಕಾಗತ್ತೆ. ಬಂದ್ರು ಬಂದ್ರು ತೊಂಡೆಬಾವಿ ದಾಟ್ತು, ಯಲಹಂಕ ಬಂತು, CM ಮನೆ ಹತ್ರ ಬರೋ ಹೊತ್ತಿಗೆ ಬೇಕಾದ್ರೆ ಚಂದ್ರು ಕೊಡಿ, ನನಗ್ ಕೊಡಿ ಇದ್ರೆ ಚಂದ್ರು ಕೊಡಿ, ಇವ್ ನನ್ನ ಮಗನಿಗೆ ಕೊಡ್ಬೇಡಿ, ಈ ನನ್ನ ಮಗನಿಗೆ ಕೊಡ್ಬೇಕು, ಅವ್ರವ್ರೇ ಕಿತ್ತಾಡಕ್ ಶುರು ಮಾವು. ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ಊರ್ಗ್ ಹೋಗ್ಬೇಕಾಯ್ತು ಶೂಟಿಂಗ್, ನಾನು ಬೇಕಿಲ್ಲ. ಹತ್ರಕ್ಕೆ ಇಲ್ಲಿ ಇಳಿದು ಬಂದಲ್ಲ, ಒಬ್ರಿಗೊಬ್ರು ಮಾತಿಲ್ಲ. CM ಅವ್ರು ಎಷ್ಟು ಬುದ್ಧಿವಂತರು ಗೊತ್ತಿಲ್ಲ, ಏನಪ್ಪಾ ತೀರ್ಮಾನ ಆಯ್ತಾ, ಚಂದ್ರದ್ ನಾನು ವಾಪಸ್ ತಗಂತೀನಿ, ತಲೆ ಕೆಡ್ಸ್ಕೋಬೇಡಿ. ಇಲ್ಲ ಸೀತಾರಾಮೇ ಫಸ್ಟ್ ಕೊಟ್ರೆ ನನಗೆ ಕೊಡಿ, ಚಂದ್ರನೇ ಇರ್ಲಿ ಬಿಡಿ ಪರವಾಗಿಲ್ಲ. 5 ಜನದ ಇದೇ ಮಾತು ಬಂತು. ಸರಿ ಇವ್ನಿಗೆ ಹೋಗಿ ಕೆಲಸ ಮಾಡಿ ಗೆಲ್ಸ್ಕೊಂಡ್ ಬನ್ನಿ, ಆಮೇಲೆ ಮಿಕ್ಕಿದೆಲ್ಲ ನೋಡೋಣ ಅಂತ. ಆರೆಲ್ಲ ಲಕ್ಷ್ಮೀಪತಿಯವರು ಬೇರೆ ಇದ್ರು. ಆ ತರ ಹಾಗೆ ಕೊನೆಗೆ ಅವರೇ ನನಗೆ ಏಜೆಂಟ್ ಆದ್ರು, ವಕೀಲರಾಗಿದ್ರಲ್ಲ, ನನಗೆ ಏಜೆಂಟ್ ಆದ್ರು ಅಂದ್ರೆ ಎಷ್ಟು ಧಾರಾಳತನದ ಹೃದಯ ಇತ್ತು ಅವ್ರಿಗೆ ಅಂದ್ರೆ, ಅಷ್ಟೊಂದು ಒಡೆಯಕ್ ಬಂದ ಮನುಷ್ಯ ತಟ್ಟೆ ಹಾಕಿ ಊಟ ಹಾಕಿ ಅವ್ರ ಮನೇಲಿ ಇರ್ಸ್ಕೊಂಡು ಒಂದು ತಿಂಗಳ ಅನ್ನ ತಿಂದಿದ್ದೀನಿ ಅವ್ರ ಮನೆಯಲ್ಲಿ. ಅವ್ರ ತಮ್ಮ ನನ್ನನ್ನು ಸಾಕಿದ್ದಾರೆ, ಅದಕ್ಕೆ ಕೃತಜ್ಞತೆಗಳನ್ನ ಸೀತಾರಾಮ್ ಹೇಳ್ಬೇಕಾಗಿದೆ. ಇವತ್ತು ಆದ್ರೂ ನನ್ನನ್ನ ಕರೆಸಿ ನಾಲ್ಕು ಮಾತಾಡುವಂತಾಗ ನಾನು ಕೃತಜ್ಞತೆ ಒಪ್ಕೋಬೇಕಾಗಿದೆ.